ಸ್ಟಾರ್ಟ್ ಮಾಡ್ತೀಯಾ?
ಹ್ಞೂ, ಸ್ಟಾರ್ಟ್ ಆಯ್ತು.
ಬಂಧುಗಳೇ ನಮಸ್ಕಾರ. ನಾನು ಕೆ ಆರ್ ಎಸ್ ಪಕ್ಷದ ಜಿಲ್ಲಾ ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷ ನವೀನ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತು ನೋಡಿ, ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರನೇ ವಾರ್ಷಿಕ ಸಭೆ ಇವತ್ತು ಆಯೋಜಿಸಿದ್ದು. ಅವ್ರು ಕೊಟ್ಟಿದ್ದ ಸಮಯ ಹನ್ನೊಂದು ಗಂಟೆ ಅಂತ, ಹನ್ನೆರಡು ಗಂಟೆ ಆಯಿತು. ಇನ್ನು ಯಾವುದೇ ಸಭೆ ಸಭೆಗೆ ಸಾರ್ವಜನಿಕರಾಗ್ಲಿ ಯಾವುದೇ ಅಧಿಕಾರಿ ವೃಂದ ಆಗಲಿ ಯಾರು ಇಲ್ಲ. ಪಿ ಡಿ ಒ ಮತ್ತೆ ಸೆಕ್ರೆಟರಿ ಅವರು ಇದ್ದಾರೆ. ನಾವು ಒಂದು ಒಂದು ಗಂಟೆಗಿನ್ನೂ ಹೆಚ್ಚಿನ ಸಮಯ ನಾವು ಕಾದಿದ್ದೀವಿ. ಆದ್ರೆ ಇಲ್ಲಿ ನಾವು ವಾಸ್ತವ ವಾಸ್ತವಿಕವಾಗಿ ಹೇಳ್ಬೇಕು ಅಂದ್ರೆ ಇಲ್ಲಿ ಜನ ಸೇ ಏನು ಇವಾಗ ಇಲ್ಲಿ ನಾವು ಸುಮ್ಮನೆ ಕಾಮಿಡಿಯಾಗಿ ಮಾತಾಡ್ತಾ ಇದ್ವಿ. ಯಾಕಂದ್ರೆ ಇಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವುದೇ ಕುಂದುಕೊರತೆಗಳಿಲ್ಲ. ಏನು ಸಾರ್ವಜನಿಕರಿಗೆ ಎಲ್ಲ ಸಮಸ್ಯೆನ ಬಗೆಹರಿಸ್ಕೊಟ್ಟಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗ್ಬೋದು, ಹಾಗೆ ಪಂಚಾಯತಿ ಅಧಿಕಾರಿಗಳಾಗ್ಬೋದು. ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಬಿಟ್ಟು ಇಲ್ಲಿ ಕುಂದುಕೊರತೆಯನ್ನು ಹೇಳ್ಕೊಳೋದಕ್ಕೆ ಯಾವ್ದು ಸಮಸ್ಯೆ ಇಟ್ಕೊಂಡಿಲ್ಲ, ಅದಕ್ಕಾಗಿ ಜನ ಇಲ್ಲಿ ಬಂದಿಲ್ಲ ಅಂತ ಈಗ ನಾವು ಊಹೆ ಮಾಡ್ಬೇಕಾಗಿರುತ್ತೆ. ಯಾಕಂದ್ರೆ ಇಲ್ಲಿ ಮೂವತ್ತಾರು ಜನ ಸದಸ್ಯರಿದ್ದಾರೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಮೂವತ್ತಾರು ಜನ ಸದಸ್ಯರ ವ್ಯಾಪ್ತಿಯಲ್ಲಿ ಒಬ್ಬೊಬ್ಬರಿಗೆ ಒಬ್ರು ಇಬ್ರು ಆದ್ರೂ ಸುಮಾರು ಅರವತ್ತರಿಂದ ಎಪ್ಪತ್ತು ಜನ ಇರ್ಬೇಕಾಗಿತ್ತು. ಆದ್ರೆ ಇಲ್ಲಿ ಇರುವಂತವ್ರು ನೋಡಿ, ಅವ್ರೇನೋ ಸದಸ್ಯರು ಬಂದಿರ್ಬೋದು, ಅವ್ರ ಜೊತೆನಲ್ಲಿ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಇಷ್ಟು ಜನ ಬಿಟ್ರೆ ಬೇರೆ ಯಾವುದೇ ಸಾರ್ವಜನಿಕರು ಇಲ್ಲಿಲ್ಲ. ಮತ್ತೆ ಇವರು ವಾಟರ್ ಮ್ಯಾನ್ಗಳು, ಅವ್ರನ್ನೂ ತೋರಿಸಿ ಜನ ನೋಡ್ಲಿ. ಗ್ರಾಮ ಸಭೆ ಅಂದ್ರೆ ಇಷ್ಟೇ. ಈ ಸಭೆನ ಇವರು ತಿಂಗಳ ತಿಂಗಳ ಇಲ್ಲೇ ಮಾಡ್ತಾರೆ, ಪಂಚಾಯತಿ ವ್ಯಾಪ್ತಿಯಲ್ಲಿ ಅವರ ಸಭಾಂಗಣದಲ್ಲೇ ಮಾಡ್ಕೊಂತಾರೆ. ಯಾಕ್ ಬೇಕು ಇದು? ವರ್ಷಕ್ಕೊಂದ್ಸತಿ ಲಕ್ಷಾಂತರ ರೂಪಾಯಿ ಖರ್ಚಾಗುವಂತ ಸಭೆಗಳು ಏನಕ್ಕೆ ಮಾಡ್ಬೇಕು? ಜನಗಳನ್ನ, ಸಾರ್ವಜನಿಕರನ್ನ ಸೇರ್ಸಕ್ಕಾಗದೆ, ಅವ್ರನ್ನ ಕುಂದುಕೊರತೆಗಳನ್ನ ಕೇಳಕ್ಕಾಗದೆ, ಅವ್ರ ಸಮಸ್ಯೆಗಳನ್ನ ಬಗೆಹರ್ಸಕ್ಕಾಗಿಲ್ಲ ಅಂದ್ಮೇಲೆ ಈ ಸಭೆಗಳಾದ್ರೂ ಎಂತಕ್ಕೆ? ಸಾರ್ವಜನಿಕವಾಗಿ ಲಕ್ಷಾಂತರ ರೂಪಾಯಿ ಹಣನ ಖರ್ಚು ಮಾಡ್ಕೊಂಡು ಇವ್ರ ಕುಂದುಕೊರತೆಗಳನ್ನ ಬಗೆಹರ್ಸಕ್ಕಾಗದೆ ಏನಕ್ಕೆ ಮಾಡ್ಬೇಕು ಇಂಥ ಸಭೆಗಳು? ಇದಕ್ಕೆ ಹಾಕಿರ್ತಾರೆ ಉದ್ಘಾಟನೆಗೆ ಅಧ್ಯಕ್ಷರು ಬರ್ತಾರೆ, ಮತ್ತೆ ಉದ್ಘಾಟನಾ ಯಾರು ಇವು ಬೇಜ್ ಜನ ಹಾಕಿರ್ತಾರೆ ಘನ ಉಪಸ್ಥಿತಿಯಲ್ಲಿ. ಇದ್ರಲ್ಲಿ ಸುಮ್ನೆ ಕಾಟಾಚಾರ್ಗೆ ಹಾಕ್ತಾರೆ. ಯಾವೊಬ್ಬ ಇದ್ರಲ್ಲಿ ಇರುವಂತ ಒಬ್ರು ಇಲ್ಲಿ ಒಂದು ಸಭೆಗೆ, ನಾನು ಮೂರು ವರ್ಷದಿಂದ ನಾನು ಈ ಸಭೆಗಳು ಬೇಕು ಅಂತ ಬರ್ ನೋಡ್ಬೇಕು ಹೇಗೆಲ್ಲ ಮಾಡ್ತಾರೆ ಅಂತ ಹಾಕಿದ್ರೆ ಇವರೆಲ್ಲ ಇವರೆಲ್ಲ ಎಂತಕ್ಕೆ ಹಾಗಾದ್ರೆ ಎಂತಕ್ಕೆ ಹಾಕ್ಬೇಕು ಇದ್ರಲ್ಲಿ? ಒಬ್ಬೇ ಒಬ್ಬ ಜನಪ್ರತಿನಿಧಿ ಎಂ ಎಲ್ ಎ ಅಂತೂ ಈ ಭಾಗಕ್ಕೆ ಇಲ್ಲೇ ಇಲ್ಲ. ನಾನಂತೂ ಈ ಒಂದು ಯಾವುದೇ ಒಂದು ಸಭೆನಲ್ಲಿ ಅವ್ರನ್ನ ನೋಡಿದ್ದು ಇಷ್ಟನೇ ಇಲ್ಲ. ಎಂತಕ್ಕೆ ಹಾಕ್ಬೇಕು ಇವೆಲ್ಲಾನು? ಡಿ ಕೆ ಶಿವಕುಮಾರ್ ಅವ್ರನ್ನ ಹಾಕಿದ್ದಾರೆ, ಅವ್ರು ಬರ್ತಾರ? ಏನಕ್ ಬೇಕು ಅವರೆಲ್ಲಾನು ಇಲ್ಲಿಗೆ? ಇಲ್ಲಿ ಯಾರಿದ್ದಾರೆ ಪ್ರಮುಖವಾಗಿ? ಅಧ್ಯಕ್ಷರು ನೇತೃತ್ವದಲ್ಲೇ ಸಭೆ ಮಾಡ್ತೀವಿ ಅಂತ ಹಾಕೊಳ್ಳಿ, ಅವ್ರದೇ ಉದ್ಘಾಟನೆ ಮಾಡ್ಕೊಳ್ಳಿ.
ಏನ್ದಕ್ ಬೇಕು ಈ ತರ ಸಭೆಗಳು? ನಿಮ್ಗಂತೂ ಪಿ ಡಿ ಒ ಆಗ್ಬೋದು, ಸೆಕ್ರೆಟರಿಗೆ ಆಗ್ಬೋದು, ಮತ್ತೆ ಗ್ರಾಮದ ಮೆಂಬರ್ಗಳಿಗೆ, ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೆ ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಹೇಳಿದ್ರೆ ಬಗೆಹರಿಸಕ್ಕಂತೂ ಆಗೋದಿಲ್ಲ. ಅಲ್ಲಿ ಯಾವುದೋ ಒಂದು ಇಲ್ಲಿ ಸಾರ್ವಜನಿಕ ನಾವು ಮೊನ್ನೆ ಒಂದು ಕಸದ ಹಿಡ್ಕೊಟ್ಟಿದ್ದಕ್ಕೆ ನೀವು ಹಿಡಿದು ಕೊಟ್ರೆ ಒಂದು ಗಿರಾಕಿನ ಅವ್ರಿಗೆ ಹಿಡ್ಕೊಟ್ಟಂಗೆ ಅಂತ ನೇರವಾಗಿ ಜನ ನಮ್ಮನ್ನ ಯಾಕರ್ಸ್ ಉಗಿತಾ ಇದ್ರು. ಅವ್ರ ಮೇಲೆ ಒಂದು ಯಾವುದೇ ಅವ್ರ ಮೇಲೆ ಒಂದು ನಿರ್ಲಕ್ಷ್ಯ ಕ್ರಮ ಜರುಗಿಸೋಕ್ಕಾಗ್ಲಿಲ್ಲ. ಅದಕ್ಕೆಲ್ಲ ಸಹಭಾಗಿತ್ವ ಯಾರು? ನೇರವಾಗಿ ಈ ಒಂದು ಭಾಗದ ಜನಪ್ರತಿನಿಧಿಗಳು ಅದಕ್ಕೆ ಸಹಭಾಗಿತ್ವದಲ್ಲಿ ಇದೆಲ್ಲ ನಡೀತಾ ಇರ್ತವೆ. ಅದಕ್ಕಾಗಿ ಇವೆಲ್ಲ ಆಗ್ತಾ ಇರ್ತವೆ. ಅದಕ್ಕೆ ಅವರು ಕುಂದುಕೊರತೆಗಳನ್ನ ಹೇಳಕ್ ಕರೆಸಿದ್ರೆ ನಮ್ಮ ಗ್ರಾಮಗಳಲ್ಲಿ ಈ ತರ ಸಮಸ್ಯೆಗಳಿದಾವೆ ಅಂತ ಹೇಳಿದ್ರೆ ಅವ್ರನ್ನೆಲ್ಲಾನು ಆ ರೀತಿ ಸಮಸ್ಯೆಗಳು ಹೇಳ್ಕೊಂಡ್ಬಿಡ್ತಾರೆ. ನಮ್ಮ ಮರ್ಯಾದೆನ ನಾವು ಬಹಿರಂಗವಾಗಿ ನಾವು ಪಂಚಾಯತಿ ಲೆವೆಲ್ ಅಲ್ಲಿ ಹೋಗಿ ಇದು ಹರಾಜು ಹಾಕಿಸ್ಕೊಬೇಕು ಅನ್ನೋ ಉದ್ದೇಶದಿಂದ ಅವರೆಲ್ಲ ಗ್ರಾಮದ ಸದಸ್ಯರನ್ನೇ ಕರೆಯೋದಿಲ್ಲ. ಕರೆದ್ರೆ ಅಲ್ವಾ ಅವರು ಸಮಸ್ಯೆನ ಹೇಳ್ಕೊಂತಾರೆ. ಸರ್ಕಾರದಿಂದಾನೇ ಗೋಷ್ಠಿಗಳಾಗಿದ್ದಾವೆ, ಕೋಡಿ ಮುಕ್ತ ಗ್ರಾಮಗಳು, ಕಂದಾಯ ಮುಕ್ತ ಗ್ರಾಮಗಳು ಮಾಡ್ಬೇಕು ಅಂತ ಎಲ್ಲಿ ಮಾಡ್ತಾ ಇದ್ದಾರೆ? ಯಾರಿಗೆ ಎಷ್ಟೆಲ್ಲ ನಮ್ಮ ಪಂಚಾಯತಿನಲ್ಲಿ ಈ ಒಂದು ಎರಡು ಮೂರು ಗ್ರಾಮಗಳು ಬಿಟ್ಟ ಮೇಲೆ ಎಲ್ಲಾನು ಸರ್ಕಾರಿ ಜಾಗಗಳಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಮಾಡ್ಕೊಟ್ಟಿದಾರ? Ninety four C ninety four three ನಲ್ಲಿ ಅವ್ರಿಗೇನ ಮನೆಗಳು ಇದ್ ಮಾಡ್ಕೊಟ್ಟಿದಾರ? ಹೇಳಿದ್ರು ಮೊನ್ನೆ ಗುರುರಾಜ್ ಅವ್ರು ಹೇಳಿದ್ರು, ಈ ಭಾಗದ ವಿ ಎ ನೋಡಿ ನಾನೂರಕ್ಕಿಂತ ಹೆಚ್ಚಿನ ಭಾಗದಲ್ಲಿ ಈ ಬ ಏನು ಕೃಷ್ಣ ದೊಡ್ಡಿ ಮತ್ತೆ ಯಲ್ಲಮ್ಮ ದೊಡ್ಡಿ ಪೂಜೆಗನಪಾಳ್ಯದಲ್ಲಿ ನಾನೂರಕ್ಕಿಂತ ಹೆಚ್ಚಿನ ಏನು ಗ್ರಾಮ ಮನೆಗಳನ್ನ ಮಂಜೂರು ಮಾಡಿಸ್ತಾ ಇದೀವಿ. ಅದನ್ನ ಸಿದ್ದರಾಮಯ್ಯ ಅವರು ಅಲ್ಲೆಲ್ಲೋ ತುಮಕೂರಲ್ಲೋ ಎಲ್ಲೋ ಮಾಡಿದ ಕಾರ್ಯಕ್ರಮ, ತುಮಕೂರಲ್ಲಣ್ಣ ತುಮಕೂರಲ್ಲಿ ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಎಲ್ಲಾರನ್ನೂ ಕರ್ಕೊಂಡೋಗಿ ಬಸ್ಗಳಲ್ಲಿ ಕರ್ಕೊಂಡೋಗಿ ಅಲ್ಲಿ ಮನೆಗಳನ್ನ ಮಂಜೂರು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಸ್ಥಳೀಯವಾಗಿ ಆ ಗ್ರಾಮದಲ್ಲಿ ಕೆಲವ್ರನ್ನ ಕೇಳೋಷ್ಟೊತ್ತಿಗೆ ನಮ್ಗೆ ಯಾವ್ದು ಬಂದೇ ಇಲ್ಲ, ಯಾವ್ದು ಮಾಡ್ಕೊಡ್ಲಿಲ್ಲ ಅಂದ್ರು. ಅದೇ ಇನ್ ಯಾರಕ್ ಮಾಡ್ಕೊಟ್ರು? ಇನ್ನು ಎಷ್ಟು ಜನ ವಾಸ ಮಾಡ್ತಾ ಇಲ್ಲ ninety four three ninety ninety four C ಅರ್ಜಿಗಳು ಹಾಕೊಂಡು. ಅದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಹೌದೇನೋ ನಾವು ಮನೆ ಕಟ್ಕೊಂಡಿದೀವಿ, ಅದಕ್ಕೆ ಹೋಗಿ ನೈಂಟಿ ಫೋರ್ ಸಿ ಹಾಕ್ಬೋದು ಅನ್ನೋ ಮಾಹಿತಿಗಳೇ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಆದ್ರೆ ಗೊತ್ತಿರೋಂಥವ್ರು ಗ್ರಾಮದ ಪ್ರತಿನಿಧಿಗಳಾಗ್ಬೋದು, ಮತ್ತೆ ಇಲ್ಲಿ ಸಾಮಾನ್ಯವಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ಅದನ್ನ ಭೇಟಿ ಕೊಟ್ಟು ಅದನ್ನ ಯಾಕೆ ಮಾಡಬಾರ್ದು? ಸಾರ್ವಜನಿಕರಿಗೆ ಹೆಚ್ಚಿನ ಮಾಹಿತಿಗಳು ಇರೋದಿಲ್ಲ. ಯಾರೋ ಕೆಲವರು ಕಚೇರಿಗಳಿಗೆ ಹೋಗೋ ಅಥವಾ ಸಾರ್ವಜನಿಕ ಎಲ್ಲೋ ಹೋರಾಟ ಮಾಡೋದ್ರಿಂದ ಅವ್ರಿಗೇನೋ ಮಾಹಿತಿ ಗೊತ್ತಿರ್ತವೆ. ಅವರು ಯಾರೋ ನಮ್ಮ ಲೀಡರ್ಗಳು, ನಮ್ಮ ಇವರು, ನಮ್ಮ ಮುಖಂಡರುಗಳು ಅಂತ ಅವ್ರ ಜೊತೆನಲ್ಲಿ ಓಡಾಡಿಸಿ ಬಿಂಬಿಸ್ಕೊಂತಾರಲ್ಲ, ಅವರಾದ್ರೂ ಗ್ರಾಮಗಳೆಲ್ಲ ಕೆಲಸ ಮಾಡ್ಬೋದಲ್ವಾ?
ಈಗ ನೀವು ಹೋರಾಟ ಮಾಡ್ತಾನೆ ಇದ್ದೀರಾ, ಅಧಿಕಾರಿಗಳೆಲ್ಲ ಜಡ್ಜಿಡ್ದು ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಮಾಡ್ತಾನೆ ಇದೀವಿ ಸರ್, ನಾವು ಅದನ್ನೇ ಹೇಳ್ತಾ ಇರೋದು. ಈಗ ನಾವು ಹೇಳಿದ್ವಿ, ಅಲ್ಲಿ ಯಾರೋ ಸಾರ್ವಜನಿಕ ಮೊನ್ನೆ ದಿವಸ ಹೇಳಿದ್ರು, ಈ ತರ ನೀವು ತಗೊಂಡೋಗಿ ಅಧಿಕಾರಿಗಳಿಗೆ ಕೊಡ್ತೀರಾ, ಅಧಿಕಾರಿಗಳಿಗೆ ಒಂದು ಕಸ್ಟಮರ್ ಕೊಟ್ರಿ, ಒಂದು ಗಿರಾಕಿನ ಕೊಟ್ರಿ, ಅವರು ಸೆಟಲ್ಮೆಂಟ್ ಮಾಡ್ಕೊಳಕ್ಕೆ ಇನ್ನೂ ಒಳ್ಳೆ ಅನುಕೂಲ ಮಾಡ್ಕೊಟ್ರಿ ಅಂತ ನೇರವಾಗಿ ನಮ್ಮನ್ನು ಕೇಳೋರಾದ್ರು.
ಗಿರಾಕಿ. Hello hello check one two three. ಎಲ್ರಿಗೂ ನಮಸ್ಕಾರ. ಕೆಲವೇ ಕ್ಷಣಗಳಲ್ಲಿ ಕಲ್ಬಾಳು ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತನೇ ಸಾಲಿನ ಗ್ರಾಮ ಸಭೆ ಕಾರ್ಯಕ್ರಮ ಪ್ರಾರಂಭವಾಗಲಿದೆ.
ಈಗ ಆಗ್ತಾ ಇರೋದು ಹಾಗೆ ಆಗಿದೆ. ಈಗ ಸಾರ್ವಜನಿಕರು ಅದಕ್ಕಾಗಿನೇ ಯಾರನ್ನು ಯಾಕ್ರಿ ಬೇಕು, ನಮ್ಮ ನಮ್ಮ ಎದುರುಗಡೆ ಕೊಲೆ ಆಗ್ತಾ ಇದ್ರು ನಾವು ಯಾಕೆ ನೋಡ್ಬೇಕು, ಯಾಕೆ ಹೇಳ್ಬೇಕು ಅನ್ನೋ ಪರಿಸ್ಥಿತಿಗೆ ಈಗ ಬಂದ್ಬಿಟ್ಟಿದೆ.
ದಯವಿಟ್ಟು ಎಲ್ಲ ಸಹಕರಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಆ ಒಂದು ಇದನ್ನ ತಗೊಬಂದಿರೋದು ಯಾರು?
ಮೊದಲಿಗೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಂದ್ಬಿಟ್ಟು ತಮ್ಮಲ್ಲಿ ಕೋರಿಕೆ.
ರಾಜ್ಯದಲ್ಲಿ ಕೆ ಆರ್ ಎಸ್ ಪಾರ್ಟಿ ವಿಘ್ನ ಇದ್ದಂಗೆ ಕಾರ್ಯಕ್ರಮಗಳಿಗೆ ಎಲ್ಲೆಲ್ಲಿ ಹೋದ್ರು ಕೂಡ ಇವರು ಹಳದಿ ಇದಾಕೊಂಡು ಬಂದು ನಮ್ಗೆ ತೊಂದರೆ ಕೊಡ್ತಾರೆ, ವಿಘ್ನಗಳು ಮಾಡ್ತಾರೆ.
ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ಕೋರಿಕೆ.
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅದು ಮಾಡ್ತಾ ವಿಘ್ನಗಳಲ್ಲ. ನಾವು ಸಾರ್ವಜನಿಕವಾಗಿ ನೇರವಾಗಿ ಸಾಮ ಏನು
ಹಾಗೂ ನಮ್ಮ ನೋಡಲ್ ಅಧಿಕಾರಿಯಾದ ವೆಂಕಟೇಶ್
ಎಲ್ಲ
ಸಾರ್ವಜನಿಕವಾಗಿ ಅವ್ರಿಗೆ ತಲುಪುವಂತದನ್ನ ನೇರವಾಗಿ ತಲುಪೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಫಲಾನುಭವಿಗಳು ಇರ್ತಾರಲ್ವಾ,
ಸಾಹೇಬರು ಸಹ ವೇದಿಕೆ ಮೇಲೆ ಬರಬೇಕು ಅಂದ್ಬಿಟ್ಟು ಕೋರಿಕೆ.
ಸ್ಟಾರ್ಟ್ ಆಯ್ತಂತೆ ಬಾ, ಆಮೇಲೆ ಮಾತಾಡೋಣ.
ಆ ಫಲಾನುಭವಿಗಳಿಗೆ ಅದು ವಿಜ್ಞಾನ ಆಗ್ತಾ ಇರುತ್ತೆ.
ಏ ಇಲ್ಲಪ್ಪ, ಅದು ಲೈವ್
ಅದು ನೇರವಾಗಿ ನಾವು ಅದನ್ನ ಇದು ಮಾಡ್ತಾ ಇದ್ದೀವಿ. ನೋಡೋಣ, ಇವತ್ತು ಅಲ್ಲಿ ಉದ್ಘಾಟನೆಗೆ ಈಗ ಕರೆದಿದ್ದಾರೆ, ನೋಡೋಣ ಯಾರೆಲ್ಲ ಉದ್ಘಾಟನೆ ಮಾಡ್ತಾರೆ ಅಂತ ಹಾಗೆ ಲೈವ್ ಅಲ್ಲೇ ತೋರಿಸ್ತೀವಿ. ಬನ್ನಿ, ಹಾಗೆ ಹಾಕಿದ್ದಾರೆ ನೋಡಿ, ತೋರಿಸಿ.
ದಯವಿಟ್ಟು ಹಿಂದೆ ಕೂತಿರೋರೆಲ್ಲ ಮುಂದೆ ಬರಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥನೆ.
ಚೇರ್ಗಳೆಲ್ಲ ತುಂಬೋಗಿರೋದು ಎಲ್ಲ ತೋರಿಸಿ. ಚೇರಲ್ಲಿ ತುಂಬೋಗಿದ್ದಾರೆ ಜನ ಇದ್ದಾರೆ.
ಹಿಂದೆ ಇರೋರೆಲ್ಲ ದಯವಿಟ್ಟು ಮುಂದೆ ಬನ್ನಿ.
ನಾವು ನೋಡಿ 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 ನಾವು ನಮಗೂ ಸಾಕಾಗಿದೆ.
ಖಾಲಿ ಚೇರ್ ತೋರ್ಸಪ್ಪ.
ನಮ್ಮಲ್ಲಿ ಸುಮ್ಮನೆ ಕಾಟಾಚಾರಕ್ಕೆ ಯಾವ್ದೋ ಒಂದು ವಿಡಿಯೋ ತಗೊಬಂದು ಒಂದು ಫೋಟೋ ಇಟ್ಕೊಂಡು ಇವತ್ತು ನಾವು ಅಷ್ಟೆಲ್ಲ ಅಭಿವೃದ್ಧಿ ಮಾಡಿದೀವಿ, ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದೀವಿ, ಬರೀ ಘೋಷಣೆಗಳಿಗೆ ಇವರು ಈ ಪಾಂಪ್ಲೆಟ್ಗಳಲ್ಲಿ ಹಾಕೊಂಡೋದಕ್ಕೆ ಇಷ್ಟೆಲ್ಲ ಮಾಡಿದೀವಿ ಅಂತಾರೆ.
ಇಲಾಖಾ ಅಧಿಕಾರಿಗಳು ದಯವಿಟ್ಟು ಆನೇಕಲ್ ತಾಲೂಕು ಎಲ್ಲ ಯಾವ ಯಾವ ಇಲಾಖೆಯಿಂದ ಬಂದಿರತಕ್ಕಂತ ಎಲ್ಲ ಅಧಿಕಾರಿಗಳು ವೇದಿಕೆ ಮೇಲೆ ಬರ್ಬೇಕಂದ್ಬಿಟ್ಟು ತಮ್ಮಲ್ಲಿ ಕೋರಿಕೆ. ಇಲಾಖಾ ಅಧಿಕಾರಿಗಳು, ಕಂದಾಯ ಇಲಾಖೆ, sericulture, agriculture,
ಅದು ಎಷ್ಟು ಜನಕ್ಕೆ ಮಾಡಿದ್ದಾರೆ, ಎಷ್ಟು ಜನಕ್ಕೆ ತಲುಪ್ತಾ ಇದೆ ಯೋಜನೆಗಳು, ಇವ್ರು ಮಾಡ್ತಾರೆ ಯೋಜನೆಗಳು. ಇದನ್ನ ಯಾರು ಕೇಳೋರು ಇಲ್ಲ. ಕೇಳಕ್ ಹೋದವ್ರಿಗೆ ಅವ್ರ ಮೇಲೆ ಟಾರ್ಗೆಟ್ ಮಾಡ್ರಿ, ಇವ್ರ ಮೇಲೆ ಟಾರ್ಗೆಟ್ ಮಾಡ್ರಿ, ಅವ್ರು ಯಾರು ಧ್ವನಿ ಎತ್ತಿದಂಗ್ ಮಾಡಿ.
horticulture, food department ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಬರ್ಬೇಕಂದ್ಬಿಟ್ಟು ತಮ್ಮಲ್ಲಿ ಕೋರಿಕೆ.
ಇದೇ ಆಗೋಗಿದೆ. ಈ ಅಧಿಕಾರಿಗಳು, ಈ ಸಾರ್ವಜನಿಕರು ಮತ್ತೆ ಜನಪ್ರತಿನಿಧಿಗಳು ಕಣ್ಣು ಮುಚ್ಕೊಂಡಿದ್ದಾರೆ.
ಸಾಕು, ಕ್ಲೋಸ್ ಮಾಡ್ಲಾ?
ನೋಡ್ಸಿ ನೋಡ್ಸಿ ಜನ ಅಲ್ಲಿ ನೋಡಿ, ಅಲ್ಲಿ ಚೇರ್ ತುಂಬಿದೆ. ಯಾರು ಇದ್ರಲ್ಲಿರುವಂತ ಗೆಸ್ಟ್ಗಳು, ಇದ್ರಲ್ಲಿರುವಂತ ಇದು ಚೇರ್ ತುಂಬಿದ್ದಾರೆ. ಆದ್ರೆ ಇಲ್ಲಿ ಸಾರ್ವಜನಿಕರು ನೋಡಿ ಎಷ್ಟು ಜನ ಇದ್ದಾರೆ, ತೋರಿಸಿ ಇಲ್ಲಿ
ಎಲ್ಲ ಖಾಲಿ, ಎಲ್ಲ ಖಾಲಿ.
ತೋರಿಸಿದ್ದು. ಇವರೆಲ್ಲ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಇವ್ರು ಇರ್ತಾರೆ. ಈ ಸಭೆ ಮಾಡ್ಕೊಳೋದಕ್ಕೆ ಇವರೆಲ್ಲ ಅಲ್ಲೇ ಮಾಡ್ಕೊಬೋದಲ್ವಾ? ಪಂಚಾಯತಿ ಒಳಗಡೆ ಸಭಾಂಗಣ ತಿಂಗಳಿಗೊಂದ್ಸತಿ ಮಾಡ್ಕೊಡ್ತಾರೆ, ಅಲ್ಲೇ ಮಾಡ್ಕೊಬೋದು. ಇದಕ್ಕೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ನಮ್ಮ ಸಾರ್ವಜನಿಕರ ಹಣನ ವ್ಯರ್ಥ ಮಾಡೋ ಅಧಿಕಾರ ಇವ್ರಿಗೆ ಯಾರು ಕೊಟ್ಟಿದ್ದಾರೆ ಅಧಿಕಾರ? ಇದಕ್ಕೆ ಎರಡ್ ಮೂರ್ ಲಕ್ಷ ರೂಪಾಯಿ ಆಯ್ತು ಇವತ್ತು ಬಿಲ್ಲು. ಒಂದು ಅಭಿವೃದ್ಧಿ ಇಲ್ಲಿ ಕೊಟ್ಟಿದ್ದ ಕಂಪ್ಲೇಂಟ್, ಒಂದೇ ಒಂದು ಕಂಪ್ಲೇಂಟು ಬಗೆಹರಿಯೋದಿಲ್ಲ. ಏನಕ್ಕೆ ಕೊಡ್ಬೇಕು ಇವ್ರಿಗೆಲ್ಲಾನು? ಈ ಸಭೆಗೆ ಏನಕ್ಕೆ ಬರ್ಬೇಕು?
ಕ್ಲೋಸ್ ಮಾಡ್ಲಾ?
ಇಲ್ಲ ಮಾಡಿ ಒಂದು ಮೈಕ್ ಕೊಡೋಣ, ಇರೋಣ ನಿಮ್ ಕೆಲಸ. ಇಲ್ಲ ಇಲ್ಲ ಮಾಡಿ ಅಣ್ಣ, ನೀವು ಮಾಡಿ. ಯಾಕೆ ಇದರಲ್ಲಿ ಇರೋರಂತವ್ರು ಯಾರು ಇಲ್ವಲ್ಲ, ಅದಕ್ಕೆ ಕೇಳ್ತಾ ಇದೀವಿ ನಾವು.
ನೀವು ಕೊಡ್ತೀರಾ ಸರ್ ಬಗೆಹರಿಸೋದಕ್ಕೆ? ಲಾಸ್ಟ್ ಅಲ್ಲಿ ಕೊಡ್ತೀರಾ? ಯಾಕಂದ್ರೆ ಎಲ್ಲ ಹೊರಟೋಗ್ಬಿಟ್ಟಿರ್ತಾರೆ, ನಿಮ್ದೆಲ್ಲ ಮೀಟಿಂಗ್ ಮುಗ್ದೋಗಿರುತ್ತೆ.
ಕಾರ್ಯಕ್ರಮ ಅದ್ರದೇ ಆದ ಅಜೆಂಡಾ ಇರುತ್ತೆ. ಆ ಥರ ಹೋಗೋಣ ಇರಪ್ಪ, ಎಲ್ಲಾ ಕಾರ್ಯಕ್ರಮ
ಏನಿದೆ ಸರ್, ಏನಿದೆ ಈ ಸಭೆನ? ಈ ಸಭೆ ಇಲ್ಲಿ ಮಾಡೋ ಬದಲು ನೀವು ಅಲ್ಲೇ ಮಾಡ್ಕೊಳ್ಳಿ. ಇಷ್ಟೇ ಜನ ತಾನೆ ಯಾವಾಗ್ಲೂ ಸೇರೋದು ನೀವು? ಇಷ್ಟೇ ಅಲ್ವಾ ಸೇರೋದು? ಬೇರೆ ಯಾರನ್ನು ಸೇರ್ತೀರಾ
ನಾವು ಎಲ್ಲಾ ಕಡೆಗೂ ಅನೌನ್ಸ್ಮೆಂಟ್ ಮಾಡಿರ್ತೀವಿ, ಎಲ್ಲಾ ಪಬ್ಲಿಕ್.
ಸರ್? ಮಾಡಿದ್ರೆ ಏನೆಲ್ಲ ಮಾಡಿದೀರಾ? ಎಷ್ಟೆಲ್ಲ ಮಾಡಿದ್ರ ನೀವು ಎಲ್ಲರೂ? ಈಗ ಇಲ್ಲಿ ನಿಮ್ ನೀವೇ ಹಾಕಿದಿರಲ್ಲಪ್ಪ, ನೀವೇ ಹಾಕಿದ್ದೀರಲ್ವಾ ಇಲ್ಲಿ?
ದಯವಿಟ್ಟು ಕಾರ್ಯಕ್ರಮ ಶುರು ಆಗ್ಲಿ ಇವ್ರೆ. ನವೀನ್
ಯಾರು ಉದ್ಘಾಟನೆ ಉದ್ಘಾಟನೆಗೆ ಯಾರು ಬಂದಿದ್ದಾರೆ?
ನವೀನ್ ಕಾರ್ಯಕ್ರಮ ಶುರು ಆಗ್ಲಿ.
ಉದ್ಘಾಟನೆಗೆ ಯಾರು ಹಾಕಿದ್ದಾರೆ? ಫೋಟೋ ಹಾಕಿದಿರಲ್ವಾ, ಅವ್ರು ಬಂದಿದಾರ? ಮತ್ತೆ ಅವ್ರನ್ನ ತೆಗೆದ್ಬಿಡಿ. ಬರಲ್ಲ ಬರಲ್ಲ ಅಂದ್ರೆ ಬಂದ್ಬಿಡಿ.
ನವೀನ್ ಕಾರ್ಯಕ್ರಮ ಶುರು ಆಗ್ಲಿ, ಸುಮ್ನೆ ಇರ್ರಿ.
ಏನ್ರಿ ಅದ್ರಲ್ಲಿ ಏನ್ರಿ ಹಾಕಿದೀರಾ?
ಫೋಟೋ ಹೊಡಿ ಖಾಲಿ ಚೇರಲ್ಲಿ, ಖಾಲಿ ಚೇರಲ್ಲಿ.
ಎಲ್ಲ ಇಲಾಖಾಧಿಕಾರಿಗಳು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕನ್ಬಿಟ್ಟು
ಅಲ್ಲಿ ಲೈವ್ ಆಗಿದೆ. ಆಗಿದೆಯಾ? ಇನ್ನೊಂದ್ಸಲ.
ಪ್ರೋಟೋಕಾಲ್ಗೆ ಹಾಕೋದು ಏನ್ ಹಾಕಿದೀರಲ್ಲ?
ತಮ್ಮಲ್ಲಿ ಸವಿನಯ ಕೋರಿಕೆ. ಈ ದಿನ ನಮ್ಮ ಕಲ್ಬಾಳು ನವೀನ್ ಪ್ಲೀಸ್ ಸುಮ್ನೆ ಇರ್ರಿ, ಕಾರ್ಯಕ್ರಮ ನಡೀಲಿ, ಆಮೇಲೆ ನೀವೇನಿದೆ ಅನಿಸಿಕೆ ಕೊಡಿ.
ನಾವು ಮೂರು ವರ್ಷದಿಂದ ನೋಡ್ತಾ ಇದೀವ್ರಿ ಟಿವಿಯಲ್ಲ
ಇಲಾಖಾಧಿಕಾರಿಗಳಿದ್ದಾರೆ, ಹಿರಿಯ ಅಧಿಕಾರಿಗಳಿದ್ದಾರೆ, ಅವ್ರ ಗಮನಕ್ಕೆ ಎಲ್ಲಾ ಪ್ರೋಗ್ರಾಮ್ ಅಲ್ಲೂ ಫಸ್ಟೇ ನಿಂದಾಗ್ಬಿಟ್ರೆ ಪ್ರೋಗ್ರಾಮ್ ಏನಕ್ಕೆ ಮಾಡ್ಬೇಕು ಹೇಳಿ?
ಸರ್. ಕಾಟಾಚಾರ ಕಾರ್ಯಕ್ರಮ ಬೇಡ ಸರ್, ಇದು ಕಾಟಾಚಾರ ಕಾರ್ಯಕ್ರಮ ಮಾಡಬೇಡಿ.
ಆಮೇಲೆ ಮಾತಾಡಿ, ಸುಮ್ನೆ ಇರಪ್ಪ, ಪ್ರೋಗ್ರಾಮ್ ಮಾಡೋಣ, ಸುಮ್ನೆ ಇರು, ಆಮೇಲೆ ಮಾತಾಡೋಣ.
ಮೀಡಿಯಾಗ ಫೋಟೋಗಳಿಗೆ ಕಾಟಾಚಾರ ಕಾರ್ಯಕ್ರಮ ಮಾಡಬೇಡಿ, ಬಗೆಹರಿಸೋ ಕಾರ್ಯಕ್ರಮ ಮಾಡಿ.
ಅಯ್ಯ, ಮೊದಲಿಗೆ ಎರಡ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ
ಕಟ್ ಮಾಡ್ಲಾ?
ಇದು ನೋಡಿ ಬಂಧುಗಳ, ಇದು ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೀತಾರಂತ ಈ ಕಾರ್ಯಕ್ರಮನ ನಾವು ಸಾರ್ವಜನಿಕ ತೋರಿಸೋ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಸಭೆಯ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಮೊದಲಿಗೆ ನಾಡಗೀತೆಯೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತೆ. ದಯವಿಟ್ಟು ಎಲ್ಲರೂ ಎದ್ದು ನಿಂತು ಗೌರವ ಸಲ್ಲಿಸಬೇಕಂದ್ಬಿಟ್ಟು ತಮ್ಮಲ್ಲಿ ಕೋರಿಕೆ.
ಇದು ಎಲ್ಲಾ ಪಂಚಾಯಿತಿಗಳಲ್ಲೂ ನಡೀತಾರಂತ ಒಂದು ಇದು. ಇದು ನೋಡೋಣ ಮುಂದೆ.